ಅಂತಂದ್ಬಿಟ್ಟು ಬ್ಯಾಕಲ್ಲಾದರೂ ಅಷ್ಟೇ ಒಂದು ಚೂರು ಕೂಡ ಬಟ್ಟೆ ಅನ್ನೋದು ಉಳಿದಿಲ್ಲ. ಪೈಪಿಂಗನ್ನು ಮಾಡೋದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ. ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಹಿಂದಿನ ವಿಡಿಯೋದಲ್ಲಿ ಇದರದ್ದು ಬ್ಲೌಸ್ ಕಟ್ಟಿಂಗನ್ನು ತೋರಿಸಿದ್ದೆ ಅಲ್ವಾ, ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತಂದ್ಬಿಟ್ಟು. ಇವತ್ತು ಪೈಪಿಂಗ್ ಮಾಡೋದು ವಿಡಿಯೋ, ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಆಲ್ರೆಡಿ ನಾನು ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ಎಲ್ಲಾನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲಾನು ಪ್ರತಿಯೊಂದು ಪಾರ್ಟ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅಟ್ಯಾಚ್ ಮಾಡಿಬಿಟ್ಟು ಪೈಪಿಂಗನ್ನು ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಟಕ್ಸ್ ಪಾಯಿಂಟ್ ಹಿಡಿದಿಲ್ಲ, ಇವಾಗ ಟಕ್ಸ್ ಪಾಯಿಂಟನ್ನು ಹಿಡಿಬೇಕು. ಹಿಡಿದಾದ್ಮೇಲೆ ನಿಮಗೆ ಯಾವ ರೀತಿ ಒಂದು ಪೈಪಿಂಗನ್ನು ಮಾಡಬೇಕು, ಬಟ್ಟೆನ ಯಾವ ರೀತಿ ಕ್ರಾಸ್ ತಗೋಬೇಕು ಅಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ ನಿಮಗೆ. ಮಿಕ್ಕಿರೋಂಥ ಬಟ್ಟೆಯಲ್ಲೇ ನಾನು ಪೈಪಿಂಗನ್ನು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ. ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಬಟ್ಟೆನ ಕ್ರಾಸ್ ಕಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ. ಈ ಒಂದು ಪೈಪಿಂಗ್ಗೆ ಬೇಕಾಗಿರುವಂಥ ಬಟ್ಟೆ ಕ್ರಾಸಲ್ಲೇ ಇರಬೇಕು. ನೇರವಾಗಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಪೈಪಿಂಗು ಅಷ್ಟೊಂದು ಫಿನಿಶಿಂಗ್ ಬರೋದಿಲ್ಲ, ನೀಟಾಗಿ ಬರೋದಿಲ್ಲ. ಬಟ್ಟೆ ಕಡಿಮೆ ಇತ್ತು, ಬಟ್ಟೆ ಇಲ್ಲ, ಏನು ಮಾಡೋದು ಅಂತಂದಾಗ ಅವಾಗ ಅನಿವಾರ್ಯ ಬಟ್ಟೆನ ನೇರವಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ನಮಗೆ ಬಟ್ಟೆ ಉಳಿದಿದೆ, ಆ ಬಟ್ಟೆಯಲ್ಲೇ ನಾನು ಕ್ರಾಸ್ ಕಟ್ ಮಾಡಿಕೊಂಡು ಯಾವ ರೀತಿ ಒಂದು ಪೈಪಿಂಗನ್ನು ಮಾಡೋದು ತೋ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಸುಮಾರು ಜನ ಪೈಪಿಂಗ್ ವಿಡಿಯೋ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಓಕೆ, ತೋರಿಸ್ತೀನಿ ಖಂಡಿತವಾಗ್ಲೂ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಅಷ್ಟು ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಟೆಕ್ಸ್ ಪಾಯಿಂಟ್ ಹಿಡಿದು ಮತ್ತು ಕ್ರಾಸ್ ಪಟ್ಟಿ ಹಚ್ಬಿಟ್ಟು ನಿಮಗೆ ಯಾವ ರೀತಿ ಪೈಪಿಂಗ್ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು ಅಂತ ತೋರಿಸ್ಕೊಡ್ತೀನಿ. ಇವೇನು ಮಾರ್ಕ್ ಮಾಡ್ಕೊಂಡಿದ್ನಲ್ವಾ, ಈ ಮಾರ್ಕ್ ಪ್ರಕಾರ ನಾವು ಟಕ್ಸ್ ಪಾಯಿಂಟನ್ನು ಹಿಡಿಬೇಕಾಗುತ್ತೆ. ಕರೆಕ್ಟಾಗಿ ನಾವು ಇಲ್ಲಿಗೆ ಸ್ಟಾಪ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂದರೆ ಜಾಸ್ತಿ ಹೋಗಬಾರ್ದು, ಈ ಕಡೆ ಕೂಡ ಜಾಸ್ತಿ ಹೋಗಬಾರ್ದು. ಕರೆಕ್ಟಾಗಿ ಎರಡೂವರೆ ಇಂಚಿಗೆ ನಾವು ಉಕ್ಸ್ ಪಟ್ಟಿ ಕಡೆಯಿಂದ ನಾವು ಎರಡೂವರೆ ಇಂಚಿಗೆ ನಾವು ಟಕ್ಸ್ ಪಾಯಿಂಟನ್ನು ಹಿಡಬೇಕಾಗುತ್ತೆ. ಕೆಳಗಡೆ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ಇಲ್ಲಾಂದರೆ ಟಕ್ಸ್ ಪಾಯಿಂಟು ನೀಟಾಗಿ ಕೂರೋದಿಲ್ಲ. ಇನ್ನೂ ಒಂದು ಇಂಪಾರ್ಟೆಂಟು, ಸ್ಟಾರ್ಟಿಂಗು ರಫ್ ಹೊಡಿಬೇಕು, ಇಲ್ಲಿ ಮಿಡ್ಲಲ್ಲಿ ರಫ್ ಹೊಡಿಬೇಕು, ಮತ್ತು ಇಲ್ಲಿ ಎಂಡ್ ಮಾಡುವಾಗ ರಫ್ ಹೊಡಿಬೇಕಾಗುತ್ತೆ. ಯಾಕಪ್ಪ ಅಂದರೆ ನಾವು ಇಲ್ಲಿ ಮಿಡ್ಲಲ್ಲಿ ಏನಕ್ಕೆ ರಫ್ ಹೊಡಿಬೇಕಪ್ಪ ಅಂತಂದರೆ ಇಲ್ಲಿ ನಾವು ಕಟ್ ಮಾಡ್ತೀವಲ್ವ, ಅದಕ್ಕೋಸ್ಕರ. ನೀವು ರಫ್ ಹೊಡೆದಿಲ್ಲ ಅಂತಂದರೆ ಹೊಲಿಗೆ ಬಿಚ್ಕೊಂಡ್ಬಿಡುತ್ತೆ. ರಫ್ ಹೊಡೆದಿಲ್ಲ ಅಂದರೂ ಕೂಡ ನೀವು ಲಾಸ್ಟಲ್ಲಿ ನೀವು ಕಟ್ ಮಾಡುವಾಗ ಆಮೇಲೆ ಹೊಲಿಗೆ ಹಾಕ್ಕೊಂಡ್ರು ಅಡ್ಡಿ ಇಲ್ಲ.
ಈ ರೀತಿ ಕಟ್ ಮಾಡ್ತೀವಲ್ವ, ಇಲ್ಲಿ ಹೊಲಿಗೆ ಬಿಚ್ಕೊಂಬಿಡ್ಬಿಡ್ ಹೊಲಿಗೆ ಬಿಚ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ರಫನ್ನು ಹೊಡ್ಕೊಂಬಿಡಿ. ನಾನು ಜಾಸ್ತಿ ಟಕ್ಸ್ ಪಾಯಿಂಟ್ ಇಡ್ತಿಲ್ಲ, ಯಾಕಂದರೆ ಇವರಿಗೆ ಜಾಸ್ತಿ ಬೇಕಾಗಿಲ್ಲ. ಅದಕ್ಕೋಸ್ಕರ ಇವರು ಇದೇ ಬ್ಲೌಸು ಮೆಜರ್ಮೆಂಟ್ ಆಗಿರ ಆಗಿರುತ್ತೆ. ಆದರೂ ಟಕ್ಸ್ ಪಾಯಿಂಟು ಜಾಸ್ತಿ ಬೇಕಾಗಿರುತ್ತೆ, ಕಪ್ಸು ಜಾಸ್ತಿ ಬೇಕಾಗಿರುತ್ತೆ ಅಂತಂದಾಗ ನೀವು ಎರಡು ಇಂಚನ್ನು ತೊಗೊಳ್ಳಿ. ಈ ಒಂದು ಪ್ಲೇಸಲ್ಲಿ ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಎರಡು ಇಂಚು ತೊಗೊಳ್ಳಿ. ನಾನು ಇಲ್ಲಿ ಒಂದು ಮುಕ್ಕಾಲು ಇಂಚಷ್ಟೇ ತೊಗೊಂಡಿದ್ದೀನಿ. ಆದಷ್ಟು ಆದಷ್ಟು ನೀವು ಟಕ್ಸ್ ಪಾಯಿಂಟನ್ನು ಡಬಲ್ ಸ್ಟಿಚ್ಚನ್ನು ಹಾಕೊಂಬಿಡಿ, ಯಾಕಂದರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಫಿನಿಶಿಂಗ್ ಬರುತ್ತೆ, ಬಿಚ್ಕೊಳ್ಳೋದಿಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನನಗೆ ಒಂದು ಚೂರು ಕೂಡ ಅಪ್ ಆ್ಯಂಡ್ ಡೌನ್ ಅನ್ನೋದು ಬರೋದಿಲ್ಲ. ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ವ್ಯತ್ಯಾಸ ಬರೋದಿಲ್ಲ. ಕರೆಕ್ಟಾಗಿ ನಾನು ಇದೇ ಅಳತೆ ಪ್ರಕಾರ ಕಟ್ ಮಾಡಿದರೆ ನೀವು ಕೂಡ ಒಂದು ಚೂರು ಕೂಡ ಅಪ್ ಆ್ಯಂಡ್ ಡೌನ್ ಅನ್ನು ಬರೋದಿಲ್ಲ. ಇಲ್ಲಿ ನಾನು ಫೋಲ್ಡ್ ಮಾಡಿ, ಅಂದರೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಹೊಲಿಬೇಕು. ಇದನ್ನು ಹಾಗೆ ಬಿಟ್ಟಿದ್ದೀನಿ. ಈ ಒಂದು ಶೋಲ್ಡ್ರನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಬಟ್ಟೆ ಎಕ್ಸ್ಟ್ರಾನ ಬಟ್ಟೆನ ಬಿಟ್ಬಿಡ್ತೀನಿ. ಅಟ್ಯಾಚ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು ಈ ರೀತಿ.
ಪೈಪಿಂಗ್ ಮಾಡೋಕ್ಕಿಂತ ಮುಂಚೆ ಈ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು. ಕರೆಕ್ಟಾಗಿ ಎರಡು ಇದೆಯಾ ಇಲ್ಲ ಅಂತ ನೋಡ್ಕೊಂಬಿಡಿ. ಕರೆಕ್ಟಾಗಿ ಇವಾಗಲೂ ನೋಡ್ಕೊಳ್ಳಿ. ಆಮೇಲೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿ ಆದಮೇಲೆ ಕೂಡ ನೀವು ಒಂದ್ಸರಿ ಚೆಕ್ ಮಾಡ್ಕೊಂಬಿಟ್ರೆ ನಮಗೆ ಹೆಚ್ಚು ಕಮ್ಮಿ ಅನ್ನೋದು ಬರೋದಿಲ್ಲ. ನೋಡ್ತಾ ಇರ್ಬೋದು. ಇವಾಗ ಕರೆಕ್ಟಾಗಿ ನಾನು ಏನಪ್ಪ ಅಂತಂದರೆ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದ್ಸರಿ ಸ್ವಲ್ಪ ಚೆಕ್ ಮಾಡ್ಕೊಂಬಿಡಿ ಕರೆಕ್ಟಾಗಿ ಇದೆಯಲ್ಲ ಅಂತ. ಕರೆಕ್ಟಾಗಿಲ್ಲ ಅಂದರೆ ಒಂಚೂರು ವೇರಿಯೇಷನ್ ಯಾವುದಾದ್ರು ಸ್ವಲ್ಪ ದೊಡ್ಡದಾಗಿದ್ದರೆ ಅದನ್ನು ರಿಮೂವ್ ಮಾಡ್ಕೊಂಬಿಡಿ ಅಷ್ಟೇ. ಇಲ್ಲಿ ನನಗೆ ಯಾವುದು ಸೇಮ್ ಬರ್ತಾಯಿದೆ, ಯಾವುದು ವೇರಿಯೇಷನ್ ಬರ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಕಟ್ ಮಾಡ್ತಾಯಿಲ್ಲ. ನಿಮಗೇನಾದರೂ ಹೆಚ್ಚು ಕಮ್ಮಿ ಬಂತು ಅಂದರೆ ಕಟ್ ಮಾಡ್ಕೊಳ್ಳಿ. ಇವಾಗ ಏನಿದೆ ಇದೆಲ್ಲ ಇದೆ ಅಲ್ವಾ, ಎಳೆ ಎಳೆ ಬಿಚ್ಕೊಳ್ಳೋದು ಅದೆಲ್ಲ ಇರುತ್ತಲ್ಲ, ಅದನ್ನು ಸ್ವಲ್ಪ ರಿಮೂವ್ ಮಾಡ್ಕೊಂಬಿಡಿ. ಯಾಕಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂದರೆ ತುಂಬ ಚೆನ್ನಾಗಿ ಪೈಪಿಂಗ್ ಬರುತ್ತೆ. ಅದಕ್ಕೋಸ್ಕರ ಬ್ಲೌಸ್ ಕೂಡ ನೀಟಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲಾದರೂ ಒಂಚೂರು ಎಳೆ ಎಳೆ ಬಿಚ್ಕೊಂಡ್ರೆ ಅಷ್ಟೊಂದು ನೀಟಾಗಿ ಬರಲ್ಲ. ಇವಾಗೆಲ್ಲ ನೋಡ್ಕೊಂಡ್ವಲ್ವ, ಈ ರೀತಿ ಮಾಡ್ಕೊಂಡಾದ್ಮೇಲೆ ಇವಾಗ ಬಟ್ಟೆನ ಯಾವ ರೀತಿ ಕಟ್ ಮಾಡ್ಕೋಬೇಕಂತ ತೋರಿಸ್ತೀನಿ ನಿಮಗೆ. ಇವಾಗೇನು ಸೀರೆಲೆ ಉಳಿದಿರೋಂಥ ಬಟ್ಟೆ ಏನಿರುತ್ತೆ ಅಲ್ವಾ, ಅದನ್ನು ಇವಾಗ ಸೀರೆಯಲ್ಲೇ ಉಳಿದಿರೋಂಥ ಬಟ್ಟೆನ ಇವಾಗ ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕಂತ ತೋರಿಸ್ತೀನಿ ನಿಮಗೆ. ಈ ರೀತಿ ಕರೆಕ್ಟಾಗಿ ಕ್ರಾಸ್ ಬರಬೇಕು. ಈ ರೀತಿ ಕ್ರಾಸಾಗಿ ಬರೋ ಅಂಥ ಕಡೆ ನೋಡಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಈ ರೀತಿ ಸ್ಟ್ರೇಟಾಗಿ ಕಟ್ ಮಾಡ್ಕೋಬಾರ್ದು, ಪೈಪಿಂಗ್ ಪೈಪಿಂಗ್ ನೀಟಾಗಿ ಬರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು ಒಂದು ಇಂಚು ಇಲ್ಲಾಂದರೆ ಒಂದು ಕಾಲು ಇಂಚು ಆದರೆ ಆರಾಮಾಗಿ ಪೈಪಿಂಗ್ ನೀಟಾಗಿ ಬರುತ್ತೆ. ಕರೆಕ್ಟಾಗಿ ನೀವು ಎಕ್ಸ್ಟ್ರಾನದು ತೊಗೋಬೇಡಿ. ಎಕ್ಸ್ಟ್ರಾ ತೊಗೊಂಡ್ರೆ ಜಾಸ್ತಿ ಬಟ್ಟೆ ಉಳಿದ್ರೆ ಏನಾಗುತ್ತೆ, ಪೈಪಿಂಗು ಟರ್ನ್ ಆಗುತ್ತೆ ಮತ್ತು ಅಷ್ಟೊಂದು ನೀಟಾಗಿ ಬರೋದಿಲ್ಲ, ಎಕ್ಸ್ಟ್ರಾ ಹೊರಗಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಇಂಚ್ ಅಗಲದ ಬಟ್ಟೆನ ಅಥವಾ ಒಂದು ಕಾಲು ಇಂಚ್ ಅಗಲದ ಬಟ್ಟೆನ ನೀವು ಕಟ್ ಮಾಡಿ ಎತ್ತಿಟ್ಕೊಂಬಿಡಿ.
ಇವಾಗ ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ಕರೆಕ್ಟಾಗಿ ನಾವು ವಿ ಶೇಪ್ ಈ ರೀತಿ ಕಟ್ ಕ್ರಾಸಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಇನ್ನೊಂದು ಪೀಸನ್ನು ಇದು ನೇರವಾಗಿ ಇರಬೇಕು. ಈ ರೀತಿ ನೇರವಾಗಿ ತೊಗೊಂಡ್ಬಿಟ್ಟು ಇದು ಕ್ರಾಸಾಗೆ ಇರಬೇಕು. ಈ ಒಂದು ಎಡ್ಜ್ ಏನಿರುತ್ತಲ್ವ ಕ್ರಾಸಾಗಿ ಇರಬೇಕು. ಈ ಎಡ್ಜ್ ಕೂಡ ನಮಗೆ ಕ್ರಾಸಾಗೆ ಇರಬೇಕು. ಎರಡನ್ನೂ ಕ್ರಾಸಾಗಿ ಹೊಲಿಗೆ ಹಾಕೊಂಬಂದ್ಬಿಡು. ಈ ರೀತಿ ಕ್ರಾಸಾಗಿ ಹೊಲಿಗೆ ಹಾಕಬೇಕು. ಇವಾಗ ಕರೆಕ್ಟಾಗಿ ಪೈಪಿಂಗ್ನ ಉಲ್ಟಾ ಇಟ್ಕೊಳ್ಳಿ. ಇದು ಸೀದಾ ಅಲ್ವಾ, ಇದು ಈ ಥರ ಇಟ್ಕೊಳ್ಳಿ ಬಟ್ಟೆ. ಈಗ ನಾವು ಉಕ್ಸ್ ಪಟ್ಟಿ ಕಡೆಯಿಂದ ನಾವು ಹಚ್ಕೊತ ಬಂದ್ಬಿಡೋಣ. ಎಕ್ಸ್ಟ್ರಾ ಅನ್ನೋದು ಇಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಈ ರೀತಿ ಒಂದು ಹೊಲಿಗೆ ಹಾಕೊಂಬಿಡಿ. ಈ ರೀತಿ ಫೋಲ್ಡ್ ಮಾಡಿ ಈ ಬಟ್ಟೆನ ಜಗ್ಬಾರ್ದು. ಇದೇನು ಇದೆ ಅಲ್ವಾ ಪೈಪಿಂಗ್ ಬಟ್ಟೆ, ಸ್ವಲ್ಪ ಸ್ಪ್ರೆಡ್ ಮಾಡ್ಕೊತ ಸ್ಪ್ರೆಡ್ ಮಾಡ್ಕೊತ ಹಚ್ಕೊತ ಬಂದ್ಬಿಡಿ. ಲಾಸ್ಟಲ್ಲಿ ಕೂಡ ನಾವು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಈ ರೀತಿ ಆದಮೇಲೆ ಕರೆಕ್ಟಾಗಿ ನಾವು ಸ್ವಲ್ಪ ಎಳೆದು ಸ್ಟಿಚ್ ಮಾಡೋದ್ರಿಂದ ತನ್ನಷ್ಟು ತಾನೇ ನಮಗೆ ಪೈಪಿಂಗು ಟರ್ನ್ ಆಗುತ್ತೆ. ನೋಡ್ತಾ ಇರ್ಬೋದು. ಇದೇನು ಫೋಲ್ಡ್ ಸೀದಾ ಇರುತ್ತಲ್ವ, ಇನ್ನೊಂದು ಫೋಲ್ಡು ಈ ರೀತಿ ಮಾಡ್ಕೊಳ್ಳಿ. ಇನ್ನೊಂದು ಫೋಲ್ಡು ಈ ರೀತಿ ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ. ಇಲ್ಲಿ ಎಡ್ಜಿಗೆ ಕರೆಕ್ಟಾಗಿ ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ ಎಡ್ಜಿಗೆ. ಇದು ಕೂಳೆ ಇರುತ್ತಲ್ವ, ಈ ಕೂಳೆ ಒಳಗಡೆ ಹೋಗಬೇಕು. ಈ ರೀತಿ ಫೋಲ್ಡ್ ಮಾಡಿದಾಗ ಒಳಗಡೆ ಹೋಗಬೇಕು ಕೂಳೆ.
ಒಂದು ಸ್ಟಿಚ್ ಹಾಕೊಂಬಂದ್ವಲ್ವಾ, ಇವಾಗ ಫೈನಲ್ ಆಗಿ ಈ ರೀತಿ ಟರ್ನ್ ಮಾಡಿಕೊಂಡು ಕರೆಕ್ಟಾಗಿ ನಮಗೆ ಈ ಕಡೆಯಿಂದ ಆದ್ರೂ ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ. ಇಲ್ಲ ನಮಗೆ ಮೇಲುಗಡೆ ಕಾಣಿಸಲ್ಲ ಪೈಪಿಂಗು ಯಾವ ರೀತಿ ಬಂದಿದೆ ಅಂತ ಕಾಣಿಸಲ್ಲ ಅಂತಂದರೆ ಮತ್ತೆ ಟರ್ನ್ ಮಾಡಿ ಈ ರೀತಿ ಮೇಲುಗಡೆ ಕಾಣಿಸೋ ರೀತಿ ಒಂದು ಸ್ಟಿಚ್ ಹಾಕೊಂಬಿಡಿ. ಈ ರೀತಿ ಆತಲ್ವಾ ಕರೆಕ್ಟಾಗಿ. ಮತ್ತೆ ನಮ್ಮ ಒಂದು ಯಾವ ಲೆಕ್ಕಕ್ಕೆ ಅಂದರೆ ದೊಡ್ಡ ಸೈಜಲ್ಲಿ ದೊಡ್ಡ ಯಾವ ರೀತಿ ಒಂದು ಸ್ವಲ್ಪ ದೊಡ್ಡದಾದರೆ ಮಾಡ್ಕೋಬೋದು, ಇಲ್ಲ ಚಿಕ್ಕದಾಗಿ ನಮಗೆ ಪೈಪಿಂಗ್ ಇರಲಿ ಅಂದರೆ ನೀವು ಚಿಕ್ಕದಾಗಿ ನೀವು ಪೈಪಿಂಗನ್ನು ಮಾಡ್ಕೋಬೋದು. ಈ ರೀತಿ ಒಂದು ಕರೆಕ್ಟ್ ಎಡ್ಜಿಗೆ ನೀವು ಒಂದು ಹೊಲಿಗೆನ ಹಾಕೊಂಬಂದ್ಬಿಡಿ ಕರೆಕ್ಟಾಗಿ. ಈ ರೀತಿ ನೀವು ಸ್ಟಾರ್ಟಿಂಗು ಎಷ್ಟನ್ನು ಫೋಲ್ಡಿಂಗನ್ನು ಮಾಡ್ಕೊಂಡಿರ್ತೀರಲ್ವ ಅಷ್ಟೇ ನೀವು ಕೊನೆ ತನಕನೂ ಫೋಲ್ಡ್ ಹಂಗೆ ಇರಬೇಕದು. ನೋಡಿದ್ರಲ್ವ ಯಾವ ರೀತಿ ನೀಟಾಗಿ ಆ ಪೈಪಿಂಗ್ ಅನ್ನೋದು ಬಂತು ಅಂತಂದ್ಬಿಟ್ಟು. ಈ ರೀತಿ ಚಿಕ್ಕದಾಗಿ ಇರಬೇಕು ಒಳಗಡೆ, ಯಾಕೆಂದರೆ ನೋಡಿದ್ರಲ್ವ ಯಾವ ರೀತಿ ಪೈಪಿಂಗ್ ಅನ್ನೋದು ನೀಟಾಗಿ ಬಂತು ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಈ ಒಂದು ಪೈಪಿಂಗ್ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ಪೈಪಿಂಗು ನಿಮಗೆ ಕ್ಲಿಯರಾಗಿ ಅರ್ಥ ಆಯಿತು, ಯಾವ ರೀತಿ ಮಾಡಿದ್ರೆ ಫಿನಿಶಿಂಗ್ ಬರುತ್ತೆ ಅನ್ನೋದನ್ನು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ದೀರಾ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತಂದ್ಬಿಟ್ಟು. ಬ್ಯಾಕಲ್ಲಾದರೂ ಅಷ್ಟೇ ಒಂದು ಚೂರು ಕೂಡ ಬಟ್ಟೆ ಅನ್ನೋದು ಉಳಿದಿಲ್ಲ. ಈ ರೀತಿ ಪೈಪಿಂಗನ್ನು ಮಾಡೋದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬ್ಲೌಸ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ? ಓಕೆ, ಇದಕ್ಕೆ ನಾನು ಸ್ವಲ್ಪ ಡಿಸೈನ್ ಮಾಡ್ತೀನಿ. ಆ ಡಿಸೈನ್ ಮಾಡೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಸ್ನೇಹಿತರೆ. Thank you, thank you for watching.